Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಿತ್ತನೆ ಬೀಜದ ದರ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಏಕಾಏಕಿ ಡೀಸೆಲ್ ಪೆಟ್ರೋಲ್ ದರ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಆತ್ಮಹತ್ಯೆಯನ್ನು ನಿರ್ಲಕ್ಷ್ಯ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ಉಗ್ರ ಸ್ವರೂಪ ಪಡೆದುಕೊಳ್ತದೆ. ನಮ್ಮ ಬೇಡಿಕೆ ಇಷ್ಟೇನೆ, ಕೂಡಲೇ ಹಾಲಿಗೆ ನೀಡ್ತಕ್ಕಂಥ ಪ್ರೋತ್ಸಾಹಧನ ಸಾವಿರದ ಎಂಬತ್ತಾರು ಕೋಟಿ ರೂಪಾಯಿ ಬಿಡುಗಡೆ ಆಗಲೇಬೇಕು. ರೈತರಿಗೆ ಕಣ್ಣೊರೆಸುವ ತಂತ್ರವನ್ನು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಇಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಯಾವತ್ತೂ ಕೂಡ ರೈತರ ಪರವಾಗಿದ್ದಾರೆ. ನಮ್ಮ ರೈತ ನಾಯಕರಾದ ಮಾನ್ಯ ಯಡಿಯೂರಪ್ಪನವರು ಪ್ರಾರಂಭ ಮಾಡಿರ್ತಕ್ಕಂಥ ರೈತ ವಿರೋಧಿಯ ಸರ್ಕಾರ ಅಂದ್ರೆ ತಪ್ಪಾಗಲಾರದು. ಈ ಸರ್ಕಾರದ ವಿರುದ್ಧ ಬಿಜೆಪಿಯ ಜನಾಕ್ರೋಶ. ರೈತರಿಗೆ ಕೊಡ್ತಕ್ಕಂಥ ಪ್ರೋತ್ಸಾಹ ಧನವನ್ನ ಎರಡು ರೂಪಾಯಿ ಹೆಚ್ಚಳ ಮಾಡ್ತೇವೆ ಅಂತ ಹೇಳಿದ್ರು. ಇದು ಯಾವುದು ಕೂಡ ನೆನಪಿಲ್ಲ. ನಾಲ್ಕು ಭಾಗ್ಯಗಳನ್ನ ಕೊಟ್ಟು ಇನ್ನೊಂದಷ್ಟು ಕೊಡೋ ಹೊತ್ತಿಗೆ ಎಲ್ಲದೂ ಮರ್ತೋಗಿದೆ. ಸಿದ್ದರಾಮಯ್ಯನವರ ಬೊಕ್ಕಸ ಖಾಲಿಯಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಂದು ವಾರದಲ್ಲೇ ಆಗಲೇ ಬಸ್ಸಿನ ಪ್ರಯಾಣ ದರವನ್ನ ಏರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಕರೆಂಟಿನ ದರವನ್ನ ಹೆಚ್ಚಳ ಮಾಡಿದ್ದಾರೆ. ಸಣ್ಣ ಸಣ್ಣ ಉದ್ಯಮವನ್ನ ಹಳ್ಳಿಯಲ್ಲಿ ಪಂಚರ್ ಹಾಕುವಂತ ಪಂಚರ್ ಅಂಗಡಿಯನಿಗೂ ಸಹಿತ ಮೂರುವರೆ ರೂಪಾಯಿ ಇರ್ತಕ್ಕಂಥ ಕರೆಂಟ್ ಅನ್ನು ಇವತ್ತು ಏಳುವರೆ ರೂಪಾಯಿಗೆ ಹೆಚ್ಚಳ ಮಾಡಿದ್ದಾರೆ. ಇದನ್ನು ನೋಡಿದ್ರೆ ಒಂದ್ ಕಡೆ ಪುಡಿಗಾಸನ್ನ ಕೊಟ್ಟಂಗ್ ಮಾಡಿ ಇನ್ನೊಂದ್ ಕಡೆ ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮಾನ್ಯ ರೈತ ಬಾಂಧವರೇ, ನಮ್ಮೆಲ್ಲ ಪಕ್ಷದ ಮುಖಂಡರೇ, ಮತ್ತೊಮ್ಮೆ ಈ ಸಭೆಯ ಮುಖಾಂತರ ನಾವೆಲ್ಲ ಮನಗಾಡಬೇಕು. ನಾವೆಲ್ಲ ಮುಂದಿನ ದಿನದಲ್ಲಿ ಉಗ್ರ ರೀತಿಯ ಹೋರಾಟ ಮಾಡದೆ ಹೋದ್ರೆ ಈ ಸರ್ಕಾರದಿಂದ ನಮಗೆ ನ್ಯಾಯ ಸಿಗಲ್ಲ. ಯಾವುದೇ ಕಾರಣಕ್ಕೂ ಬಿಡಲ್ಲ. ತಾರ್ಕಿಕ ಅಂತ ಕಾಣುವವರೆಗೂ ಹೋರಾಟ ಮಾಡ್ತೇವೆ, ರೈತರಿಗೆ ನ್ಯಾಯವನ್ನು ಕೊಡಿಸ್ತೇವೆ ಎನ್ನುವ ಮಾತನ್ನು ಹೇಳ್ತಾ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ
ಮೊದಲನೇ ಕೆಲಸ ಮಾಡಿದ್ದು ಕೃಷಿ ಸಮ್ಮಾನ್ ಯೋಜನೆ ರೈತರಿಗೆ ರಾಜ್ಯದ ಯಡಿಯೂರಪ್ಪ ಕೊಡ್ತೀವಿ ಅಂತ ಹೇಳಿ ನಾ ಕೊಡ್ತಾ ಇದ್ದ ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿದ್ರು. ಸೀರಿಯಸ್ ಆಗಿ ರೈತರನ್ನ ಬಲಿ ಹಾಕೋ ಕೆಲಸವನ್ನು ಮಾಡಿದ್ರು. ಸೀರಿಯಸ್ ಆಗಿ ಮೊದಲು ನಾಲ್ಕು ಸಾವಿರ ರೂಪಾಯಿ ತಗೊಂಡ್ರು. ಆಮೇಲೆ ಬಸವರಾಜ ಬೊಮ್ಮಾಯಿ ವಿದ್ಯಾನಿಧಿ ಯೋಜನೆ ಕೊಟ್ಟರು ರೈತರಿಗೋಸ್ಕರ. ಒಬ್ಬನೇ ಒಬ್ಬ ಜಿಲ್ಲಾ ಸಚಿವ ಒಂದು ಜಮೀನ್ ಹತ್ರ ಹೋಗಿ ಬರ ಪರಿಹಾರ ಬಗ್ಗೆ ಯೋಚನೆ ಮಾಡಲಿಲ್ಲ. ಬದಲಾಗಿ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡುವಂತ ಮಾಡಿದ್ರು. ಬಂದಂತ ದುಡ್ಡನ್ನು ಕೂಡ ಸರಿಯಾಗಿ ಹಂಚಲಿಲ್ಲ. ಕಳೆದ ಎಂಟು ತಿಂಗಳಿಂದ ಕೃಷಿಕರ ಹಾಲು ಉತ್ಪಾದಕರ ಪ್ರೋತ್ಸಾಹ ಧನವನ್ನು ಕೊಟ್ಟು ಕೊಡ್ಲಿಲ್ಲ.
ಹಾಲು ಉತ್ಪಾದಕರನ್ನು ನಮ್ಮ ರೈತ ಒಂದು ಹಸುವನ್ನ ಸಾಕಬೇಕಾದ್ರೆ ಅದರ ಸಂಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಅವನು ಐದು ಆರು ಹಸುವನ್ನು ಇಟ್ಕೊಂಡಿರ್ತಾನೆ, ಹತ್ತು ಹಸು ಇಟ್ಕೊಂಡಿರ್ತಾನೆ. ಒಬ್ಬ ರೈತ ಹಸು ಸಾಕೋದು ಒಂದು ಅಷ್ಟು ಸುಲಭದ ಕೆಲಸ ಅಲ್ಲ. ಅವನೆಲ್ಲೂ ಊರ್ ಬಿಟ್ಟು ಹೋಗಕ್ಕಾಗಲ್ಲ, ಮನೆ ಬಿಟ್ಟು ಹೋಗಕ್ಕಾಗಲ್ಲ. ಬೆಳಿಗ್ಗೆ ಹೋದ್ರೆ ರಾತ್ರಿ ಮತ್ತೆ ಮನೆಗೆ ಬರ್ಬೇಕು, ಅದಕ್ಕೆ ಹುಷಾರಿಲ್ಲ ನೋಡ್ಕೋಬೇಕು. ಮನೆಯಲ್ಲಿ ಹೇಗೆ ಮಕ್ಕಳನ್ನ ನೋಡ್ಕೋಬೇಕು ಹಾಗೆ ರೈತನನ್ನ, ರೈತ ನಮ್ಮ ಹಸುವನ್ನ ಕಾಪಾಡ್ತಾನೆ ಅಂತ ರೈತನಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ರೈತನನ್ನ ಬಲಿ ಹಾಕೋ ಕೆಲಸ ಮಾಡ್ತಾ ಇದೆ. ಸುಮಾರು ಸಾವಿರದ ಮುನ್ನೂರು ಕೋಟಿ ಪ್ರೋತ್ಸಾಹಧನ ಇದುವರೆಗೂ ಕೊಡೋ ಯೋಚನೆನೇ ಇಲ್ಲ. ಇದು ಇಷ್ಟಕ್ಕೆ ಸಾಲದು ಅಂತೇಳಿ ಕಳೆದ ವರ್ಷ ಬರದ ಕಂಗಾಲಿದ್ದ ರೈತನಿಗೆ ಈ ವರ್ಷ ಏನಾರು ಮಾಡಿ ಚೆನ್ನಾಗಿ ದುಡ್ಕೋಬೇಕು ಅಂದ್ರೆ ಬೀಜದ ಭತ್ತದ ರೇಟ್ ಜಾಸ್ತಿ ಮಾಡಿದ್ರು. ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿಯ ಹಣವನ್ನು ತಮ್ಮ ಶಕ್ತಿಗಳಿಗೆ ಡೈವರ್ಟ್ ಮಾಡ್ಕೊಂಡ್ರು. ನೀರಾವರಿ ಯೋಜನೆಗೆ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಡೈವರ್ಟ್ ಮಾಡ್ಯಾರೆ. ಈಗ ರೈತನನ್ನ ಕಂಗಾಲು ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ರೈತನನ್ನ ರೈತರಿಗೆ ದ್ರೋಹ ಬರ್ತಿರ್ತಕ್ಕಂಥ ನೀವು ಉದ್ಧಾರ ಆಗಲ್ಲ ಸಿದ್ದರಾಮಯ್ಯನವರೇ. ರೈತನನ್ನ ಮೊದಲು ಚೆನ್ನಾಗಿ ಇಕ್ಕಬೇಕು. ರೈತ ನಮ್ಮ ದೇಶದ ಅನ್ನದಾತ. ರೈತನ ಕೊರಗು, ರೈತನ ನೋವು ನಿಮ್ಗೆ ಶಾಪವಾಗಿ ಪರಿಗಣಿಸುತ್ತೆ. ಆದ್ರಿಂದ ಭಾರತೀಯ ಜನತಾ ಪಾರ್ಟಿ ಇವತ್ತು ಸತ್ಯಾಗ್ರಹದ ಪ್ರತಿಭಟನೆ ಮೂಲಕ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅಕಸ್ಮಾತ್ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಬೇಡಿಕೆಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂದ್ರೆ, ಪ್ರೋತ್ಸಾಹಧನ ಕೊಡ್ಲಿಲ್ಲ ಅಂದ್ರೆ ನಾವು ಹಗಲು ರಾತ್ರಿ ಧರಣಿ ಮಾಡ್ತೀವಿ, ಡಿ ಸಿ ಆಫೀಸ್ ಕಚೇರಿಯ ಮುಂದೆ ಕುತ್ಕೊಳ್ತೀವಿ, ಕಚೇರಿ ಕೆಲಸಕ್ಕೆ ತೊಂದರೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರವನ್ನು ಕೊಡಕ್ಕೆ ಬಯಸ್ತಾ ಇದ್ದಾರೆ. ಎಚ್ಚರವನ್ನು ಕೊಡ್ತಾ ಬಯಸ್ತಾ ಇದ್ದೇನೆ. ರೈತರ ಮೇಲೆ ಹುಡುಗಾಟ ಮಾಡಿದ್ರೆ ನೀವು ರೈತರ ಬಗ್ಗೆ ಇಷ್ಟು ನೆಗ್ಲೆಕ್ಟ್ ಆಗಿ ನಡ್ಕೊಳ್ತಾ ಇದ್ದೀರಾ. ನಿಮಗೆ ಬರೀ ತುಷ್ಟೀಕರಣ ರಾಜಕಾರಣದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೆ ನಿಮಗೆ ದುಡ್ಡು ಸಿಗತ್ತೆ. ಆಮೇಲೆ ನನ್ನ ನಮ್ಮ ರೈತ ಅನ್ನದಾತನ ಬಗ್ಗೆ ನಿಮಗೆ ಕಿಂಚಿತ್ತೂ ಕಾಳಜಿ ಇಲ್ಲ, ಮಮತೆ ಇಲ್ಲ. ತಕ್ಷಣವೇ ರೈತರಿಗೆ ಬೇಕಾದಂತ ಪ್ರೋತ್ಸಾಹಧನ ಕೊಡಬೇಕು. ಏನು ಹಾಲಿನ ದರವನ್ನು ಹೆಚ್ಚಿಗೆ ಮಾಡಿ ಆ ದುಡ್ಡನ್ನ ತಗೊಂಡಿದ್ರೆ ಅದನ್ನ ರೈತರಿಗೆ ಕೊಡದೆ ರೈತನಿಗೆ ಮೋಸ ಮಾಡಿದಿರಿ, ರೈತನಿಗೆ ವಚನ ಭ್ರಷ್ಟ ಮಾಡಿದಿರಿ, ರೈತನಿಗೆ ಮೋಸ ಮಾಡಿದಿರಿ. ದಯಮಾಡಿ ಸಿದ್ದರಾಮಯ್ಯನವರೇ, ರೈತನಿಂದ ತಾವೇನ್ ಪಡ್ಕೊಂಡಿದ್ದೀರಿ, ರೈತನ ಹೆಸರಿನಲ್ಲಿ ಹಾಲಿನ ದರ ಹೆಚ್ಚಿಗೆ ಮಾಡಿದಿರಿ, ತಕ್ಷಣವೇ ರೈತರಿಗೆ ಬಿಡುಗಡೆ ಮಾಡಬೇಕು ಅಂತ ಇವತ್ತಿನ ಈ ಪ್ರತಿಭಟನೆ ಮೂಲಕ ನಿಮಗೆ ಎಚ್ಚರಿಕೆ ವಹಿಸ್ತಾ ಇದ್ದೇವೆ. ಇದನ್ನ ಕಿವಿ ಕಾಣಿಸ್ಕೊಳ್ಳಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾದಿಂದ ಮಾಡ್ತೇವೆ ಅಂತ ಹೇಳಿ.
ಬೇಕೇ ಬೇಕು, ಬೇಕೇ ಬೇಕು. ಹಾಲಿನ ದರ ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಹಾಲೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?